Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿ ಒಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ನೀವೆಲ್ಲರೂ ಬಹಳ ಚೆಂದಾಗಿದ್ದೀರಾ. ದೇವರು ನಿಶ್ಚಯವಾಗಲೇ ನಿಮ್ಮ ಮಧ್ಯದಲ್ಲಿ ಮಹಾ ದೊಡ್ಡ ಕಾರ್ಯಗಳನ್ನ ಮಾಡುತ್ತಿದ್ದಾನೆ. ಯಾಕೆಂದರೆ ಪ್ರಿಯರಾದವರೇ, ದೇವರು ನಿಮ್ಮ ಜೀವಿತದಲ್ಲಿ, ನಿಮ್ಮ ವಿಷಯದಲ್ಲಿ ಯಾತಕ್ಕಾಗಿ ಆತನು ಮಹತ್ ಕಾರ್ಯಗಳನ್ನ ಮಾಡುತ್ತಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಪ್ರತಿಯೊಂದು ಆತನ ನಂಬಿದಂತ ದೇವರ ಮಕ್ಕಳಿಗೆ, ಆತನ ನಂಬಿದಂತ ಪ್ರತಿಯೊಂದು ವಿಶ್ವಾಸಿಗಳಿಗೂ, ಆತನು ನಂಬಿರುವಂತ ಪ್ರತಿಯೊಬ್ಬೊಬ್ಬರಿಗೂ ದೇವರು ತನ್ನ ಮಾತಿನ ಮುಖಾಂತರವಾಗಿ ಆತನು ಉತ್ತರಿಸುವಂತ ದೇವರಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಈ ಜಗತ್ತನ್ನೇ ದೇವರು, ಕರ್ತನಾದ ದೇವರು ತನ್ನ ಮಾತಿನಿಂದಲೇ ಸೃಷ್ಟಿ ಮಾಡಿದಂತ ದೇವರು. ನಾವು ಸತ್ಯವೇದದಲ್ಲಿ ನೋಡ್ತೀವಿ, ಆಕಾಶ ಉಂಟಾಗಲಿ ಅಂತ ಹೇಳಿ ಸಕನ ಆಕಾಶ ಉಂಟಾಯಿತು. ಹೀಗೆ ನಮ್ಮ ಸತ್ಯವೇದದ ಬೈಬಲಲ್ಲಿ ಕೂಡ ಬರೆಯಲ್ಪಟ್ಟಿದೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕೆ ನೋಡಿ, ಯೆಶಾಯನ ಬರೆದ ಪ್ರವಾದನ ಗ್ರಂಥ ಅದರಲ್ಲಿ 62ನೇ ಅಧ್ಯಾಯ 6ನೇ ವಾಕ್ಯ ಹೀಗೆ ಹೇಳುತ್ತದೆ. ಯೆಶಾಯನ ಬರೆದ ಪ್ರವಾದನ ಗ್ರಂಥ 52ನೇ ಅಧ್ಯಾಯ 6ನೇ ವಾಕ್ಯ ಹೀಗೆ ಹೇಳ್ತದೆ, ಹೀಗಿರಲಾಗಿ ನನ್ನ ಜನರು ನನ್ನ ಮಹತ್ವವನ್ನು ತಿಳಿದು ತಮ್ಮ ಸಂಗಡ ಮಾತನಾಡುವವನು ನಾನೇ, ಹೌದು ನಾನೇ ಎಂದು ಅಲ್ಲೆಲೂಯ ಹೇಳ್ತಾರೆ. ಹೀಗಿರಲಾಗಿ ನನ್ನ ಜನಗಳು ನನ್ನ ಜನರು ನನ್ನ ನಾಮವನ್ನ ಮಹತ್ವವನ್ನು ತಿಳಿದು ತಮ್ಮ ಸಂಗಡ ಮಾತನಾಡುವ ನಾನೇ, ಹೌದು ನಾನೇ. ಅಂದ್ರೆ ದೇವರ ಜನರ ಸಂಗಡ ಮಾತನಾಡುವಂತ ದೇವರಾಗಿದ್ದಾನೆ. ಪ್ರಿಯರಾಗಿದ್ರೆ ದೇವರಿಗೆ ಸ್ತೋತ್ರವಾಗಲಿ. ಯಾಕೆಂದ್ರೆ ಪ್ರೀತಿಯ ದೇವಜನರೇ, ತಂದೆಯಾದ ದೇವರು ಮಹಿಮನಾದ ಕರ್ತನಾದ ಕ್ರಿಸ್ತ ಯೇಸುವಿನ ಮುಖಾಂತರ ಆಡಿದಂತ ಪ್ರತಿ ಒಂದು ಮಾತು ಈ ದಿನದಲ್ಲೂ ಅನೇಕರಿಗೆ ಅದು ಪ್ರಯೋಜನಕರವಾಗಿದೆ. ಯಾಕಂದ್ರೆ ಆತನಿದ್ದಂತಹ ಕಾಲಮಾನ ದಿನದಲ್ಲಿ ಕೂಡ ನಾವು ನೋಡ್ಬೇಕಂದ್ರೆ ಪ್ರಿಯರಾದವರೇ, ಪ್ರತಿ ಒಬ್ಬೊಬ್ಬರನ್ನ ದೇವರು ಮಾತು ಮಾತಿನಲ್ಲಿ ಸ್ವಸ್ಥ ಮಾಡಿದರು. ಯೇಸು ಸ್ವಾಮಿ ಆ ಕುಷ್ಠರೋಗಿಗಳನ್ನ ಬಂಧಿಸ್ತಕ್ಕನ ಆತನ ಮಾತಿನಲ್ಲಿ ಹೇಳಿ ಸ್ವಸ್ಥವನ್ನ ಮಾಡಿದರು. ಅದು ಮಾತ್ರವಲ್ಲ, ಸತ್ತು ಹೋಗಿದ್ದಂತ ಒಂದು ವಿಧವೆಯ ಸ್ತ್ರೀಯನ್ನ ಯವನಸ್ಥನೇ ಎದ್ದೇಳು ಅಂದಿಸ್ತಕ್ಕನ ಎದ್ದೇಳ್ದ. ಅದು ಮಾತ್ರವಲ್ಲ, ಒಬ್ಬ ಶತಾಧಿಪತಿ ಆಳು ಬಂದು ಯೇಸು ಸ್ವಾಮಿ ಹತ್ರ ವಿಜ್ಞಾಪನೆ ಮಾಡ್ಕೊತಾನೆ, ಅಪ್ಪ ದೇವರೇ, ಕರ್ತನೇ, ನನ್ನ ಆಳು ಮನೆಯಲ್ಲಿ ಸ್ವಸ್ಥವಿಲ್ಲದೆ ಇದ್ದಾನೆ ಅಂತ ಹೇಳಿ ಸಾಕನ, ನಾನು ನಿನ್ನ ಮನೆಗೆ ಬರ್ತೀನಿ. ಬೇಡ ಸ್ವಾಮಿ, ನೀನು ನನ್ನ ಮನೆಗೆ ಬರುವಷ್ಟು ನಾನು ಯೋಗ್ಯನಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳು ಸ್ವಸ್ಥವಾಗುತ್ತಾನೆ ಅಂತ ಹೇಳಿದೆ. ಆ ರೀತಿಯಾಗಿ ಯೇಸು ಸ್ವಾಮಿ ಒಂದು ಮಾತನ್ನು ಹೇಳಿದ ಮಾತ್ರಕ್ಕೆ ಅವನ ಆಳು ಸ್ವಸ್ಥನಾದನು. ಅದಕ್ಕಾಗಿಯೇ ಅದೇ ಯೆಶಾಯನ ಬರೆದ ಪ್ರವಾದನ ಗ್ರಂಥ 55ನೇ ಅಧ್ಯಾಯ 10 11 ವಾಕ್ಯ ಹೀಗೆ ಹೇಳ್ತದೆ ನೋಡಿ, ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನ ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವನಿಗೆ ಬೀಜವನ್ನ ಉಣ್ಣುವನಿಗೆ ಆಹಾರವನ್ನ ಒದಗಿಸದೆ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂದಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ನನ್ನ ಮಾತು ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನ ಕೈಗೂಡಿಸದೆ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ. ಈ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ನಿಮ್ಮ ಸತ್ಯವೇದ ಪುಸ್ತಕದಲ್ಲಿ ಹೇಳಿ, ದೇವರು ಆಡಿದಂತ ಪ್ರತಿಯೊಂದು ಮಾತುಗಳು ತನ್ನ ಮಕ್ಕಳನ್ನ ಕುರಿತು, ತನ್ನ ಜನರನ್ನ ಕುರಿತು, ತನ್ನ ವಿಶೇಷಕರವಾದ ರಕ್ಷಣೆಯನ್ನ ಕುರಿತು ಆತನು ಆಡುವಂತ ಪ್ರತಿಯೊಂದು ಮಾತು ಎಂದಿಗೂ ವ್ಯರ್ಥವಾಗಿ ಹೋಗುವುದಿಲ್ಲ. ಪ್ರಿಯರಾದವರೇ, ಕರ್ತನಾದ ದೇವರ ಮಾತನ್ನ ನೀವು ಎಷ್ಟರ ಮಟ್ಟಿಗೆ ನೀವು ಅದನ್ನ ಕೇಳಿ ಅದನ್ನ ಅಂಗೀಕರಿಸಿ ಅದಕ್ಕೆ ನೀವು ಎಷ್ಟು ಬೆಲೆ ಕೊಡ್ತೀರೋ ಅಷ್ಟಕ್ಕೆ ಅಷ್ಟಾಗಿ ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನ ಮಾಡ್ತಾನೆ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರವಾಗಲಿ. ಮತ್ತೇನ ಬರೆದ ಸುವಾರ್ತೆ 24ನೇ ಅಧ್ಯಾಯ 35ನೇ ವಾಕ್ಯ ಕೂಡ ಅದೇ ಹೇಳುತ್ತೇನೆಂದ್ರೆ, ಭೂಮಿ ಆಕಾಶಗಳು ಅಳಿದು ಹೋಗುವುದು, ಆದರೆ ನನ್ನ ಮಾತು ಎಂದಿಗೂ ಯಾವಾಗಲೂ ಅಳಿಯುವುದಿಲ್ಲ. ಹೌದು ಪ್ರಿಯರಾದವರೇ, ನಿಮ್ಮ ಜೀವಿತದಲ್ಲಿ ದೇವರು ಆಡಿದಂಥ ಪ್ರತಿಯೊಂದು ಮಾತು ಅಮೂಲ್ಯವಾದ ಮಾತು. ನಿಮ್ಮ ಜೀವಿತದಲ್ಲಿ ಆಡಿದಂಥ ಪ್ರತಿಯೊಂದು ಮಾತು ದೇವರ ಮಾತು ಅಮೂಲ್ಯವಾದದ್ದು, ಅಪಾರವಾದ ಶಕ್ತಿ ಉಳ್ಳದು, ಅದು ಅಪಾರವಾದ ಕಾರ್ಯಗಳನ್ನು ಮಾಡತಕ್ಕದಾಗಿದೆ ಎಂಬುದಾಗಿ ನಂಬಿ ಪ್ರಿಯರಾದವರೇ, ಕರ್ತನಾದ ದೇವರ ಮಾತಿಗೆ, ಆತನ ವಾಕ್ಯಕ್ಕೆ, ಆ ಮಾತಾಗಿದ್ದ ಆತನ ವಾಕ್ಯಕ್ಕೆ ಘನತೆ ಗೌರವತೆ ಕೊಡಿ. ದೇವರು ನಿಮ್ಮ ಜೀವಿತದಲ್ಲಿ ಮಹಾದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಈ ಸಮಯದಲ್ಲಿ ದೇವರೇ, ನಿನ್ನ ಮಾತುಗಳನ್ನು ಕೇಳಿದಂತ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವಾದ ಮಾಡು ಸ್ವಾಮಿ. ಈ ಮಕ್ಕಳ ಜೀವಿತದಲ್ಲಿ ನಡೆಯಬೇಕಾದ ಪ್ರತಿ ಒಂದು ಅಗತ್ಯಗಳು ಯೇಸುವಿನ ನಾಮದಲ್ಲಿ ನಿನ್ನ ಮಾತಿನ ಮುಖಾಂತರ ನಡೆಯಲಿ, ನೆರವೇರಲಿ. ಹಾಗೆ ನೀನು ಮಾಡುವುದಕ್ಕಾಗಿ ಕೋಟಿ ಸ್ತೋತ್ರವನ್ನ ಮಾಡಿ. ಯಾರಿಗೆಲ್ಲ ಏನೆಲ್ಲ ಅದ್ಭುತ ಬೇಕು ಅದೆಲ್ಲ ನಡೆಯಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಒಳ್ಳೆ ತಂದೆಯೇ, amen. Praise the Lord. ದೇವರು ನಿಮ್ಮ ಪ್ರತಿಯೊಬ್ಬರನ್ನು ಆಶೀರ್ವದಿಸಲಿ. ದೇವರು ತನ್ನ ಮಾತಿನ ಮುಖಾಂತರ ನಿಮಗೆ ಸಕಲ ಕಾರ್ಯಗಳನ್ನ ಮಾಡ್ತಾರೆ. amen.